ನೀವು ಕಮಿಷನರ್ ಇರ್ಬೋದು, ಬಟ್ ಕೈ ಹಾಕ್ಬೇಡ್ರಿ ನಾನು. Don't touch me. I know who are you.
I know, I know, sir.
ಹಾ, ಏನ್ ನೌಕರಿ ಮಾಡಕಂದ್ರೆ ನೋಡಿದೆವು. ಆಗಲೇ D K Shivakumar phone attend ಮಾಡಕತ್ತಾರ.
ಸ್ನೇಹಿತರೆ, CT Ravi ಅವರನ್ನ ನಿನ್ನೆ ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ದೊಡ್ಡ ಹೈಡ್ರಾಮಾವೇ ನಡೆದಿದೆ ಅಂತ ಹೇಳಬಹುದು. ಇವರು Lakshmi Hebbalkar ಅವರಿಗೆ ಅವಾಚ್ಯ ಶಬ್ದವನ್ನ ಹೇಳಿದ್ದಾರೆ ಅನ್ನುವಂತಹ ಒಂದು ಕಾರಣದಿಂದಾಗಿ ಇವರನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಪೊಲೀಸರು ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ, ಅಂದ್ರೆ CT Ravi ಅವರನ್ನ ಬಂಧಿಸಿ ಕರೆದೊಯ್ಯುವಂತಹ ಸಂದರ್ಭದಲ್ಲಿ ಪೊಲೀಸರ ವ್ಯಾನ್ಗೆ BJP ನಾಯಕರು ಅಡ್ಡಿಪಡಿಸಿದಂತಹ ಘಟನೆ ನಡೆದಿದೆ. ಅರವಿಂದ್ ಬೆಲ್ಲಾದ್, ಬಸವನಗೌಡ ಪಾಟೀಲ್ ಯತ್ನಾಳ್ರಿಂದ ಪೊಲೀಸ್ ವಾಹನದ ಅಂದ್ರೆ ಪೊಲೀಸ್ ವಾಹನವನ್ನ ಸಂಚರಿಸಲಿಕ್ಕೆ, ಅದು ಮೂವ್ ಆಗ್ಲಿಕ್ಕೆ ಬಿಡದೆ ಅದನ್ನ ತಡೆಯುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು CT Ravi ಅವರು ವಾಹನವನ್ನ, ಪೊಲೀಸ್ ವಾಹನವನ್ನ ಏರಿ ಅದರಿಂದ ಹೊರಗೆ ಬರುವ ಪ್ರಯತ್ನಗಳನ್ನು ಕೂಡ ನಡೆಸಿ ವಿಫಲರಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಂಜಯ್ ಪಾಟೀಲ್ ಅವರು ಫುಲ್ ಗರಂ ಆಗಿದ್ದು, don't touch me, ನಾನ್ ಯಾರು ಅನ್ನೋದು ಗೊತ್ತು ತಾನೆ, don't touch me ಅಂತ ಹೇಳಿ ಅಬ್ಬರಿಸಿದ್ದಾರೆ. ಹಾಗೆ ನೀವು Congress ಸರ್ಕಾರ ಎಷ್ಟು ವರ್ಷ ಇರುತ್ತೆ, ಯಾವತ್ತಿಗೂ ಕೂಡ Congress ಸರ್ಕಾರವೇ ಆಡಳಿತ ನಡೆಸ್ತಾ ಇರುತ್ತಾ, ನೀವು Congress ನವರಿಗಾಗಿ ಕೆಲಸವನ್ನ ಮಾಡಿ ಅಂತ ಹೇಳಿ ಪೊಲೀಸರ ಎದುರಲ್ಲಿಯೇ ಅಬ್ಬರಿಸಿದ್ದಾರೆ. ಹಾಗೆ ನನ್ನನ್ನು ಟಚ್ ಮಾಡಬೇಡಿ, ನಾನು ಯಾರು ಅಂತ ಗೊತ್ತಲ್ವಾ ಅಂತಲೂ ಪೊಲೀಸರಿಗೆ ಅವಾಜನ್ನ ಹಾಕಿದ್ದಾರೆ.
ನೌಕರಿ ಮಾಡಕತ್ತಾರ. ಏನ್ ನಡ್ಸಿದೆ? ಏನ್ ನಡ್ಸಿದೆ? ಬಂದು ಎಲ್ಲರೂ ಹಾಕ್ಬಿಡ್ರಿ. ಎಷ್ಟು ವರ್ಷ Congress ಸರ್ಕಾರ ಕಾಯಮ? ಏನ್ ಏನ್ ಮಾಡಕತ್ತೀರಿ?
ಅಲ್ರಿ, ಆತ್ಮಹತ್ಯೆ ಮಾಡ್ಕೊಂಡಾರ ಮೂರ್ ಮಂದಿನ ಅರೆಸ್ಟ್ ಮಾಡಕ್ಕಾಗಿಲ್ಲ ನಿಮಗೆ. ಈಗ ಭಯೋತ್ಪಾದಕ ರೀತಿ ಒಯ್ಯಾಕತ್ತೀರಿ ನೀವು.
ನಾ ಸ್ಟಾರ್ಟಿಂಗ್ ಬಂತಾರ್ರಿ ಫುಲ್ ರೆಸ್ಪೆಕ್ಟ್ ಕೊಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್.
ಅವಾಗ ಎಲ್ಲಿ ಹೋಗಿತ್ತು ಶೌರ್ಯ? ಅವಾಗ ಎಲ್ಲಿ ಹೋಗಿತ್ತು ತಾಕತ್ತ?
ಆದ್ರೆ ಈ ತರ ಮೋಸ ಮಾಡ್ತಾರ ಅಂತ ಗೊತ್ತಿಲ್ಲ.
ಅವಾಗ ತೋರ್ಸ್ಬೇಕಾಗಿತ್ತು ತಾಕತ್ತ? ಅವಾಗ ನೀವು ಶೌರ್ಯವನ್ನು ತೋರ್ಸ್ಬೇಕಾಗಿತ್ತು.
ಸರ್, ಇದ್ ಮಾಡ್ಬೇಡ್ರಿ ಸರ್. ನೀವು ಕಮಿಷನರ್ ಇರ್ಬೋದು, ಬಟ್ ಕೈ ಹಾಕ್ಬೇಡ್ರಿ ನಾನು. Don't touch me. I know who are you.
I know, I know, sir.
ಹಾ, ಏನ್ ನೌಕರಿ ಮಾಡಕಂದ್ರೆ ನೋಡಿದೆವು. ಆಗಲೇ D K Shivakumar phone attend ಮಾಡಕತ್ತಾರ.
Please,
ಇಷ್ಟ ಮಾಡಕತ್ತಿರಲ್ಲ, ಮಾಡ್ರಿ ಮಾಡ್ರಿ ಮಾಡ್ರಿ, ಇದ ನೌಕರಿ ಮಾಡ್ರಿ.
please, sir, please.
Commissioner ಅಂತ.